ಕರ್ನಾಟಕದಲ್ಲಿ ಡೆವಿಲ್ ಜಾತ್ರೆನೇ ಅಂತಾನೆ ಅನ್ಬೋದು. ತುಂಬ ಒಳ್ಳೆ ದಸರಾ ಹಬ್ಬ ದಸರಾ ಹಬ್ಬ ಥರ ನೋಡ್ದಂಗೆ ಆಗ್ತೈತೆ ಇಲ್ಲಿ. ಆ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದು ಒಂದು ಡೆವಿಲ್ ಸಿನಿಮಾದ ಒಂದು ಡೈಲಾಗು. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಪೋಟ ತೆಗೆಲ್ಲ ಅದಕ್ಕೆ ಬಲು ಕೋಪ ಬರುವುದು, ಪೋಟ ತೆಗೆದ ಕೈಯ ಪಾಪು ಮುರಿದು ಬಿಡುವುದು, ಸರ್ಸು ಪಾಪು ಹೆಸರು ಕೇಳಲ್ವಾ? <laughs> ಟೆವಾರ್
ಎಸ್, ಇನ್ನೊಂದ್ ಸ್ವಲ್ಪ ಡೆವಿಲ್ ಸಿನಿಮಾದು ಯಾವ್ಯಾವ
ಆಡ ಒಂದು ಆಡ ಡೆವಿಲ್ಸ್ದು ಒಂದು. ಒಳ್ಳೇದಾಗ್ಲಿ ಆಳಿಗೊಂದು ಕಲ್ಲು ಎಸ್ತೋರ್ಗೆ, ಕಷ್ಟ ಅನ್ನೋದು ವಸ್ತೇನಲ್ಲ ನಮ್ಮ ಡಿ ಬಾಸ್ಗೆ. ರಮ್ ರಮ್ ರತ ತ ರಮ್ ರಮ್ ರತ ತ, ಒಳ್ಳೇದಾಗ್ಲಿ ಆಳಿಗೊಂದು ಕಲ್ಲು ಎಸ್ತೋರ್ಗೆ, ಕಷ್ಟ ಅನ್ನೋದು ವಸ್ತೇನಲ್ಲ ನಮ್ಮ ಡಿ ಬಾಸ್ಗೆ. ಬಾಸು ಕೆಮ್ದಷ್ಟು ಬೆಲೆ ಜಾಸ್ತಿ ಸುಳ್ಳಲ್ಲ, ಹಾವು ಮುಂಗ್ಸಿಯ ಕತೆ ನಿಮ್ಗೆ ಗೊತ್ತಲ್ವಾ? ನೋಡಿದ್ರು ಸುಳ್ಳಾಗಬಹುದು ನಾಳೆ, ಕೇಳಿದ್ರು ಸುಳ್ಳಾಗಬಹುದು ನಾಳೆ, ಬಾಸು ಹೆಸರಿಲ್ದೆ ಬೇಯೋದಿಲ್ಲ ಬೇಳೆ, ಡಿ ಬಾಸ್ ಹೆಸರಿಲ್ದೆ ಬೇಯೋದಿಲ್ಲ ಬೇಳೆ. ಒಳ್ಳೇದಾಗ್ಲಿ ಆಳಿಗೊಂದು ಕಲ್ಲು ಎಸ್ತೋರ್ಗೆ, ಕಷ್ಟ ಅನ್ನೋದು ವಸ್ತೇನಲ್ಲ ನಮ್ಮ ಡಿ ಬಾಸ್ಗೆ. ರಾತ್ರಿ ಆದ ಮೇಲೆ ಹಗಲು ಬಂದೇ ಬರ್ತದೆ ಅಂತ ವಿಷ್ಣು ದಾದಾ ಹೇಳಿಲ್ವಾ? ಆಡ್ಕೊಳ್ಳೋರ ಬಾಯಿ ಮುಚ್ಚೋಕಾಗೋದಿಲ್ಲ ಅಂತ ಅಣ್ಣ ರಾಜಣ್ಣ ಹೇಳಿಲ್ವಾ? ನೋಡಿ ಸ್ವಾಮಿ ಕಷ್ಟ ಆದ್ರೂ ಇರೋದು ಹೀಗೆ, ಡಿ ಬಾಸು ಹೆಸರು ಹೇಳ್ದೆ ಹೋದ್ರೆ ತುಂಬಲ್ಲ ಜೋಲ್ಗೆ. ರಬ್ಬಲ್ ಸ್ಟಾರು ಅಪ್ಪಾಜಿ ಇರ್ಬೇಕಾಗಿತ್ತು, ಆಡ್ಕೊಳ್ಳೋರ್ಗೆ ಬಾಯಿಗೆ ಪಕ್ಕ ಬೀಳ್ತ ಬೀಗ ಬೀಳ್ತಿತ್ತು. ಡ್ಯಾನ್ಸು ಮಾಡೋದಿಲ್ಲ ಕಡುಪೆ ಕಮಕಾರಿ, ಡ್ಯಾನ್ಸು ಮಾಡೋದಿಲ್ಲ ಕಡುಪೆ ಕಮಕಾರಿ. ಬಾಸು ಕನ್ನಡ ಇಂಡಸ್ಟ್ರಿಗೆ ರಾಯಭಾರಿ, ಡಿ ಬಾಸ್ ಕನ್ನಡ ಇಂಡಸ್ಟ್ರಿಗೆ ರಾಯಭಾರಿ, D boss D boss.
S Okay yes
ಮೊದಲಿಗೆ ನಾನು ಹೇಳೋದೇನೆಂದರೆ, ಕಾಟೇರ ನೋಡಿದ ತಕ್ಷಣ, ಕಾಟೇರ ನೋಡಾದ್ಮೇಲೆ ಡೆವಿಲ್ ಮೂವಿ ಇವಾಗೆ ಬರ್ತಾ ಇರೋದು. ತುಂಬ ದಿನ ಆಯಿತು ಬಾಸ್ ನೋಡಿ. ಬಾಸ್ ಎಲ್ಲೇ ಇದ್ರು ಎಲ್ಲೇ ಇದ್ರು ಹೇಗೆ ಇದ್ರು ಆರಾಮಾಗಿರ್ತಾರೆ. Boss movie Devil movie release ಆಗಿದೆ, ಬಿಗ್ ಬಾಸ್ ಅಲ್ಲಿ ಇರ್ತಾರೆ. ಮೊದಲಿಗೆ ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ರೋಡ್ಗೆ ಹಾಕೋ ಜಲ್ಲಿ, ಡೆವಿಲ್ ಮೂವಿದಲ್ಲಿದ್ದಾರೆ ನಮ್ ಗಿಲ್ಲಿ. ಗೋಡೆ ಹೊಡಿತಾರೆ ಬಣ್ಣ, ಗೋಡೆ ಹೊಡಿತಾರೆ ಬಣ್ಣ. ದರ್ಶನ್ ಜೊತೆ ನಮ್ಮ ಅಣ್ಣ ಯಾವಾಗ್ಲೂ ಇರ್ತಾರೆ, ನಮ್ಮ ಧನ್ವೀರ್ ಅಣ್ಣ, ನಮ್ಮ ಧನ್ವೀರ್ ಅಣ್ಣ ಕ್ರಿಕೆಟ್ ಮಸ್ತಾಗಿ ಆಡ್ತಾರೆ. ಕೆ ಎಲ್ ರಾಹುಲ್ ಕ್ರಿಕೆಟ್ ಮಸ್ತಾಗಿ ಆಡ್ತಾರೆ. ಕೆ ಎಲ್ ರಾಹುಲ್ ರಿಲೀಸ್ ಆಗೋಯ್ತು ನೋಡಿ ನಮ್ಮ ಡೆವಿಲ್ಲು.
ಎಲ್ಲರೂ ತಿಂತಾರೆ ಮಾತ್ರೆ, ಎಲ್ಲರೂ ತಿಂತಾರೆ ಮಾತ್ರೆ, ಶುರುವಾಯ್ತು ನೋಡಿ ನಮ್ಮ ಡೆವಿಲ್ ಜಾತ್ರೆ. ಮಸ್ತಾಗಿದೆ. ಚಿಕ್ಕವರಿಂದ ದೊಡ್ಡವರಿಂದ ನೋಡೋ ನೋಡೋ ಪಿಕ್ಚರು ಕದರ್ರಾಗೈತೆ. ಪ್ರತಿಯೊಬ್ಬರು mass look, class look, double action ಎಲ್ಲ ಕೊಟ್ಟಿದ್ದಾರೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಲ್ಲರೂ ನೋಡ್ಬೋದು. ಮಸ್ತಾಗಿದೆ, ಸೂಪರ್ ಆಗೈತೆ. ಎಲ್ಲರೂ ಬಂದು ನೋಡೋ ಪ್ರತಿಯೊಬ್ಬ ಪ್ರತಿಯೊಬ್ಬ ಅಭಿಮಾನಿನೂ ನೋಡ್ಬೇಕಂತ ಕೋರ್ಕೊಳ್ತಾ ಇದ್ದೀನಿ.
ಸೂರ್ಯನ್ಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ಬರ್ತಾ ಇದೀನಿ ಚಿನ್ನ.